ಬೆಂಗಳೂರು, ಭಾರತದಲ್ಲಿ ತಯಾರಾಗುತ್ತಿದೆ ಸ್ವದೇಶಿ ಬುಲೆಟ್ ಟ್ರೈನ್, ಜಪಾನ್ ಕಂಪನಿಗೆ ಮೆದಾ ಕಂಪನಿಯ ಸದ್ದು. ಭಾರತದ ಮೊದಲ ಸ್ವದೇಶಿ ಬುಲೆಟ್ ರೈಲು ಇದೀಗ ಬೆಂಗಳೂರಿನಲ್ಲಿ ತಯಾರಾಗುತ್ತಿದೆ. ಈ ಅತ್ಯಾಧುನಿಕ ತಂತ್ರಜ್ಞಾನದಿಂದ ನಿರ್ಮಾಣವಾಗುತ್ತಿರುವ ರೈಲು ಜಪಾನ್ನ ಶಿಂಕನ್ಸೆನ್ ಮಾದರಿಯ ಬುಲೆಟ್ ರೈಲುಗಳಿಗೆ ತಕ್ಕ ಸ್ಪರ್ಧೆಯೇ ನೀಡಲಿದೆ. ಇದು ದೇಶೀಯ ತಂತ್ರಜ್ಞಾನದಲ್ಲಿ ಸಂಪೂರ್ಣವಾಗಿ ಅಭಿವೃದ್ಧಿಗೊಂಡ ಮೊದಲ ಬೃಹತ್ ವೇಗದ ರೈಲು ಎಂಬ ವಿಶೇಷತೆ ಹೊಂದಿದೆ. ಈ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಹೈಸ್ಪೀಡ್ ರೈಲು ತಯಾರಿಕೆಯಲ್ಲಿ ಭಾರತ ಬಹುದೂರ ಮುನ್ನಡೆಯುವ ಸಾಧ್ಯತೆಯಿದೆ. ಈ ಮೂಲಕ ಈಗಾಗಲೇ ಈ ಕ್ಷೇತ್ರದಲ್ಲಿ ಮೆರೆಯುತ್ತಿದ್ದ ಜಪಾನ್ ಹಿಟಾಚಿ ಹಾಗೂ ಕಾವಾಸಕಿ ಸಂಸ್ಥೆಗಳಿಗೆ ಭಾರೀ ಸವಾಲು ಎಸೆಯುವಂತಾಗಿದೆ. ಮೆಧಾ ಸರ್ವೋ ಡ್ರೈವ್ಸ್ ಭಾರತೀಯ ತಂತ್ರಜ್ಞಾನಕ್ಕೆ ಹೊಸ ಓಲೈಕೆ. ಹೈದರಾಬಾದ್ ಮೂಲದ ಮೆಧಾ ಸರ್ವೋ ಡ್ರೈವ್ಸ್ ಈಗ ಬೆಂಗಳೂರಿನಲ್ಲಿ ಹೊಸ ಬೃಹತ್ ಕಾರ್ಖಾನೆಯನ್ನು ಸ್ಥಾಪಿಸಿ ಇನ್ನೂರ ಐವತ್ತು ಕಿಮೀ ವೇಗದಲ್ಲಿ ಓಡುವ ರೈಲುಗಳನ್ನು ಅಭಿವೃದ್ಧಿ ಮಾಡುತ್ತಿದೆ. ಈ ರೈಲುಗಳು ಹದಿನಾರು ಬೋಗಿಗಳನ್ನೊಳಗೊಂಡಿರುತ್ತವೆ ಮತ್ತು ಮುಂದಿನ ವರ್ಷಗಳಲ್ಲಿಯೇ ಪರೀಕ್ಷಾತ್ಮಕವಾಗಿ ರೈಲ್ವೆ ಹಳಿಗಳ ಮೇಲೆ ಓಡಲಿವೆ. ಪ್ರಸ್ತುತ ಈ ರೈಲುಗಳನ್ನು ನ್ಯಾಷನಲ್ ಹೈಸ್ಪೀಡ್ ರೈಲು ಕಾರ್ಪೊರೇಷನ್ ನರಸರ್ಕಾ ಸಹಯೋಗದೊಂದಿಗೆ ಅಭಿವೃದ್ಧಿಪಡಿಸಲಾಗುತ್ತಿದೆ. ಭಾರತದ ಮೇಕ್ ಇನ್ ಇಂಡಿಯಾ ಕನಸಿಗೆ ಇನ್ನೊಂದು ಜೈಕಾರ. ಈ ತಯಾರಿಕೆ ದೇಶದ ಮೇಕ್ ಇನ್ ಇಂಡಿಯಾ ಅಭಿಯಾನಕ್ಕೆ ದೊಡ್ಡ ಉತ್ತೇಜನ ನೀಡಿದ್ದು, ಪರದೇಶಿ ಅವಲಂಬನೆ ಕಡಿಮೆಯಾಗಲಿದೆ. ಬಾಳಿಕೆ ಬರುವ ದುಡಿತ ಮತ್ತು ತಂತ್ರಜ್ಞಾನ ಎರಡೂ ದೇಶೀಯವಾಗುತ್ತಿರುವುದರಿಂದ ಇತರ ರಾಷ್ಟ್ರಗಳಿಗೂ ಭಾರತ ಬುಲೆಟ್ ರೈಲು ತಂತ್ರಜ್ಞಾನ ರಫ್ತು ಮಾಡುವ ಸಾಧ್ಯತೆ ಹೆಚ್ಚಾಗಿದೆ. ಇದೇ ಭಾರತ ನೂತನತೆಯ ದಿಕ್ಕು. ಜಪಾನ್ ತಂತ್ರಜ್ಞಾನಕ್ಕೆ ಮಾತ್ರವಲ್ಲ, ಜಗತ್ತಿನ ತಂತ್ರಜ್ಞಾನ ಮಾದರಿಗಳಿಗೆ ಸವಾಲು ಎಸೆವ ಮೇಡ್ ಇನ್ ಇಂಡಿಯಾ ಬುಲೆಟ್ ರೈಲು ಈಗ ಕೇವಲ ಕನಸು ಅಲ್ಲ, ಅದು ಬೆಂಗಳೂರಿನ ಕಾರ್ಖಾನೆಯಲ್ಲಿ ರೂಪುಗೊಳ್ಳುತ್ತಿದೆ.